ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ಹಾಗೆ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇವತ್ತು ಗುರುವಾರ, ಇವತ್ತು ನಮ್ಮ ಮನೆಯವ್ರದ್ದು ಬರ್ಡೇ. ನಿನ್ನೆ ವ್ಲಾಗಲ್ಲಿ ಆ್ಯನಿವರ್ಸರಿ ಸೆಲೆಬ್ರೇಷನ್ ಮಾಡಿದ್ದು, ಆದರೆ ಗಡಿಬಿಡಿ ಇತ್ತು. ಇವತ್ತು ಇವತ್ತು ಅವ್ರದ್ದು ಬರ್ಡೇ, ಮದುವೆ ಆದ ಮಾರನೇ ಬೆಳಗ್ಗೆಗೆ. ಮತ್ತು ನಿನ್ನೆ ಸರ್ಪ್ರೈಸ್ ಕೊಡ್ತೀನಿ ಅಂತ ಕೂಡ ಹೇಳಿದ್ದೆ. ನಿಮಗೂ ಆ ಸರ್ಪ್ರೈಸ್ ಏನು ಅಂತ ಗೊತ್ತಿರಲ್ಲ, ಒಂದು ಹೇಳಿದ್ರು ಹೇಳಿರ್ಬೋದೇನೋ. ಇವತ್ತು ಅದನ್ನು ಓಪನ್ ಮಾಡ್ತಾರಲ್ಲ ಸರ್ಪ್ರೈಸ್, ಅವಾಗ ಗೊತ್ತಾಗುತ್ತೆ. ಅವ್ರಿಗೂ ಗೊತ್ತಿಲ್ಲ ಏನು ಸರ್ಪ್ರೈಸ್ ಕೊಡ್ತಾಯಿದ್ದೀನಿ ಅಂತ. ಇದು ಕೂಡ ನಿನ್ನೆ ಫೋಟೋ ಫ್ರೇಮ್ ಕೊಟ್ಟ ತಕ್ಷಣ ಗೊತ್ತಾಗ್ಬಿಡ್ತು, ಇವತ್ತು ಗೊತ್ತಾಗಲ್ಲ ಅಂದ್ಕೊತೀನಿ. ಇವಾಗ ಹೇಗೆ ಕಂಟಿನ್ಯೂ ಆಗುತ್ತೆ ಇವತ್ತಿನ ದಿನ ನೋಡಬೇಕು. ಮತ್ತು ಇವತ್ತು ಟಿಫನ್ಗೆ ಲೆಮನ್ ಕ್ಯಾಪ್ಸಿಕಮ್ ರೈಸ್ ಮಾಡ್ಕೊತಾ ಇದ್ದೀನಿ. ಅದು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಹಾಗೆ ಕ್ಯಾಪ್ಸಿಕಮ್ ರೈಸ್ ಮಾಡೋದಕ್ಕೆ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಮೂರಿಂದ ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಗೆ ಅರ್ಧ ಸ್ಪೂನ್ ಸಾಸಿವೆ, ಅರ ಒಂದು ಸ್ಪೂನ್ ಕಡಲೆಬೇಳೆ ಹಾಕ್ಕೊಂಡು ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡಿಕೊಂಡು ಅದಕ್ಕೆ ಎರಡು ಕಟ್ ಮಾಡಿರೋ ಈರುಳ್ಳಿ, ಮೂರು ಹಸಿಮೆಣ್ಸಿನ್ಕಾಯಿ ಹಾಕಿ ನೀಟಾಗಿ ಟ್ರಾನ್ಸ್ಪರೆಂಟ್ ಆಗೋ ತನಕ ಫ್ರೈ ಮಾಡ್ಕೊತೀನಿ. ಅದೆಲ್ಲ ಆದಮೇಲೆ ಕ್ಯಾಪ್ಸಿಕಮ್ ಹಿಂದೆನೇ ಹಾಕಲ್ಲ, ಸ್ವಲ್ಪ ಲಾಸ್ಟಲ್ಲಿ ಹಾಕ್ತೀನಿ, ಯಾಕಂದರೆ ಫ್ಲೇವರ್ ಅದರದ್ದೇ ಬಂದುಬಿಡುತ್ತೆ ಅಂತ. ಮೂರಿಂದ ನಾಲ್ಕು ಎಲೆ ಕರಿಬೇವಿನ ಸೊಪ್ಪು ಹಾಕ್ಕೊತೀನಿ ಅದಕ್ಕೆ. ಅದಾದಮೇಲೆ ಎರಡು ಕಟ್ ಮಾಡಿರೋಂಥ ಟೊಮೆಟೊ ಬಳಸ್ಕೊಂಡು ಚೆನ್ನಾಗಿ ಸಾಫ್ಟ್ ಆಗೋ ತನಕ ಫ್ರೈ ಮಾಡಿಕೊಂಡು ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ನಮ್ಮ ಮನೆಯವ್ರ ಬರ್ತಡೇ ಇವತ್ತು, ಅದನ್ನು ಯಾವ ಥರ ಇವತ್ತಿನ ದಿನದಲ್ಲಿ ಸೆಲೆಬ್ರೇಷನ್ ಮಾಡ್ತೀನಿ, ಇವತ್ತಿನ ದಿನ ಹೇಗೆ ಕಳೀತೀನಿ ಅಂತ ನಿಮಗೆ ಈ ವಿಡಿಯೋ ವ್ಲಾಗಲ್ಲಿ ನೋಡ್ತಾ ಹೋಗಿ. ಹಾಗೆ ನನಗೇನಾಗುತ್ತೆ ಅದನ್ನು ಶೇರ್ ಮಾಡ್ಕೊತೀನಿ. ಮತ್ತು ಈಗ ಟೊಮೆಟೊ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ನೀಟಾಗಿ ಬಾಡಿಸ್ಕೊಂಡಿದ್ದೀನಿ. ಈಗ ಅರ್ಶಿನದ ಪುಡಿ, ಮೇನ್ ಟ್ವಿಸ್ಟಾಗಿ ಇಲ್ಲಿ ಮ್ಯಾಗಿ ಮಸಾಲ ಯೂಸ್ ಮಾಡ್ಕೊತೀನಿ. ಅದಕ್ಕೆ ಉಪ್ಪಿಟ್ಟಿಗೂ ಕೂಡ ಯೂಸ್ ಮಾಡ್ತೀನಿ ನಾನು. ಅದು ಒಂದಿನ ಬೇಕಂತಂದರೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಮಾಡಿ ತೋರಿಸ್ತೀನಿ. ಈಗ ಮ್ಯಾಗಿ ಮಸಾಲ ಹಾಕ್ಕೊಂಡು ಒಂದು ಟೂ ಮಿನಿಟ್ಸ್ ಫ್ರೈ ಮಾಡಿಕೊಂಡ್ರೆ ಆಯಿತು. ನಾನು ಆಲ್ರೆಡಿ ರೈಸ್ ಮಾಡಿ ಇಟ್ಕೊಂಡಿದ್ದೀನಿ, ಅವರು ಟಿಫನ್ಗೆ ಬರ್ತಾರೆ ಅಂತ. ಟಿಫನ್ ಆದಮೇಲೆ ಕೇಕ್ ಕಟ್ ಮಾಡ್ಸೋಣ ಅಂತ. ಈಗ ಇದಾಗಿದೆ, ರೈಸು ಕೂಡ ರೆಡಿಯಾಗಿದೆ. ರೈಸ್ನ ಹಾಕಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಲಾಸ್ಟಲ್ಲಿ ಒಂದು ಸ್ವಲ್ಪ ಅರ್ಧ ಲೆಮೆನ್ನು ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಈ ಗೊಜ್ಜು ರೆಡಿ ಆಗಿಬಿಡುತ್ತೆ. ರೈಸ್ ಹಾಕಿ ಕಲಸಿ ಮಿಕ್ಸ್ ಮಾಡಿಕೊಂಡ್ರೆ ಅವ್ರಿಗೆ ಟಿಫನ್ನು ಕೂಡ ರೆಡಿ ಆಯಿತು. ಅವ್ರು ಆಲ್ರೆಡಿ ಬಂದಿದ್ದಾರೆ, ಈಗ ಟಿಫನ್ ಹಾಕ್ಕೊಡ್ತಾಯಿದ್ದೀನಿ. ಈಗ ಟಿಫನ್ ಆಯಿತು, ಬರ್ಡೇ ಸೆಲೆಬ್ರೇಷನ್.
ಹ್ಞೂ, thank you.
ನಮ್ಮ ಮನೇಲಿ ಪುಟ್ಟದಾಗಿ ಸೆಲೆಬ್ರೇಷನ್ನು. ನಿಮ್ಮ ಮನಸ್ಸಿಗೆ ಏನು ಅನಿಸುತ್ತೆ ಪ್ಲೀಸ್ ದಯವಿಟ್ಟು ಕಮೆಂಟ್ಸ್ ಮಾಡಿ, ಹಾಗೆ ಲೈಕ್ಸ್ ಮಾಡಿ. ಪುಟ್ಟದಾಗಿ ಮಾಡಿಸ್ತಾಯಿದ್ದೀನಿ ನನ್ನ ಬರ್ಡೇ.
Happy birthday to you, happy birthday to you, happy birthday my dear love, happy birthday. ಓಲ್ಲ ಸುಮ್ನಿರಮ್ಮ, happy birthday.
ಹಾಗೆ ಮಧ್ಯದಲ್ಲಿ ನನ್ನ ಮಗಳು ಬೇರೆ ಅಳ್ತಾ ಇದ್ಲು. ನಾವು ಇರೋದು ನಾಲ್ಕು ಜನ, ಈ ನಾಲ್ಕು ಜನದಲ್ಲೇ ಸೆಲೆಬ್ರೇಷನ್ ಮಾಡ್ಕೊತಿದ್ದೀವಿ.
ಕಟ್ ಮಾಡಿ.
ಹೇಗಿದ್ರು ನೀವು ಏನಂತ ಅನಿಸುತ್ತೆ ಕಮೆಂಟ್ ಮಾಡಿ ತಿಳಿಸ್ತೀರಾ ಅಂತ ಅಂದ್ಕೊಂಡಿದ್ದೀನಿ.
ಈ ಕಡೆ ಬಾ ಮಿಥುನು.
ನಮ್ಮದು ಪುಟ್ಟದಾದಂಥ ಸಂಸಾರ. ಅತ್ತೆ ಮಾವ ಎಲ್ಲ ಇದ್ದಾರೆ, ಆದರೆ ಅವ್ರ ಊರಲ್ಲಿದ್ದಾರೆ, ನಾವು ಮೈಸೂರಲ್ಲಿರೋದು. ಸೊ ಅದಕ್ಕೆ ನಾವು ಜಾಸ್ತಿ ಅವರು ಫ್ರೆಂಡ್ ಜೊತೆ ಏನು ಟೈಮ್ ಸ್ಪೆಂಡ್ ಮಾಡಿಲ್ಲ. ಅದಕ್ಕೆ ನಾನು ಮನೇಲೇ ಕೇಕ್ ಕಟ್ ಮಾಡಿಸ್ತಿದ್ದೀನಿ. ಪ್ರತಿ ವರ್ಷವೂ ಮಿಸ್ ಇಲ್ದಂಗೆ ಮಾಡಿಸ್ತೀನಿ. ಅವರು ಬರ್ತಡೇಗೆ ಫೀಲ್ ಮಾಡ್ಕೋಬಾರ್ದು ಅಂತ. ಅವ್ರಿಗೆ ಇಷ್ಟ ಇಲ್ಲ, ಆದ್ರೂ ನಾನು ಒಂದು ಬರ್ಡೇ ಮಾಡಿಸ್ತೀನಿ, ಖುಷಿಯಿಂದ ಹಗ್ ಮಾಡಿದೆ ಅಷ್ಟೇ. ಮತ್ತು ನನ್ನ ದೊಡ್ಡ ಮಗನೂ ಫೋನ್ ಮಾಡಿದ್ದ, ಅವ್ರ ಅಪ್ಪನಿಗೆ ವಿಶ್ ಮಾಡಿ, ಅಪ್ಪ ನನಗೂ ಕೇಕ್ ತಗೋಬಪ್ಪ ಅಂತ ಹೇಳ್ದ.
ಪಾಪಾಗೆ.
ಮತ್ತು ಅದೆಲ್ಲ ಆಗಿ ಅವ್ರಿಗೆ ಸರ್ಪ್ರೈಸ್ ಕೂಡ ಕೊಡಬೇಕು.
ಇವತ್ತಿನ ನಮ್ಮ ಸೆಲೆಬ್ರೇಷನು ಪುಟ್ಟದಾಗಿತ್ತು. ಇವ್ರಿಗೆ ಇದೆಲ್ಲ ಇಷ್ಟ ಆಗಿಲ್ಲ, ನನಗೋಸ್ಕರ ಮಾಡ್ಕೊತಾರಷ್ಟೇ. ಸರ್ಪ್ರೈಸ್ ಗಿಫ್ಟು ಈಗ ಕೊಡ್ತೀನಿ. ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಇವತ್ತು ನೋಡೋಣ. ನೋಡಿ, ಸರ್ಪ್ರೈಸ್ ಗಿಫ್ಟು ಈಗ ಕೊಡ್ತಾ ಇದ್ದೀನಿ ರೀ.
Thank you my love.
ಈಗ ಓಪನ್ ಮಾಡ್ತಾ ಇದ್ದಾರೆ. ತಿನ್ನೋದಲ್ಲ ಮಗನೇ, ಅದು ಗಿಫ್ಟು ಗಿಫ್ಟು ಅಪ್ಪಂಗೆ. ಏನಿರ್ಬೋದು ಅಂತ ಗೆಸ್ ಮಾಡಿ ಫ್ರೆಂಡ್ಸ್ ನೀವು. ಆ ಬಾಕ್ಸ್ ನೋಡಿ ರಿಂಗು ಅನ್ಕೊಂತೀರಾ, ಬಟ್ ರಿಂಗ್ ಅಲ್ಲ ಅದು. ಇಷ್ಟ ಆಯ್ತಾ?
ಹ್ಞೂ,
ಖುಷಿ ಆಯ್ತಾ?
ಖುಷಿ ಆಯ್ತು.
ಈಗ ಇಕ್ಕೊಳ್ಳಿ. ನಾನು ಕೊಟ್ಟಿರೋ ಸರ್ಪ್ರೈಸ್ ಅವ್ರಿಗೆ ತುಂಬ ಇಷ್ಟ ಆಗೈತೆ. ವೇರ್ ಮಾಡಿ ತೋರಿಸ್ತೀನಿ. ತುಂಬ ದಿನದ ಆಸೆ ಇತ್ತು ಕೊಡಬೇಕು ಅಂತ. ಕರೆಕ್ಟಾಗಿ ಅವ್ರ ಕಿವಿಗೆ ಫಿಟ್ ಆಗಿ ನೋಡಿ ಫ್ರೆಂಡ್ಸ್. ಹೇಳಿ ಹಂಗೆ ತಿರಿಕಲ್ರಿ, ಏ ತಿರಿಕಳಿ ಫ್ರೆಂಡ್ಸ್. ಈಗ ಮಧ್ಯಾಹ್ನ ಊಟಕ್ಕೆ ಅಂತ ಔಟ್ಸೈಡ್ ಹೋಗ್ತಿದ್ದೀವಿ. ಬೆಳಗ್ಗೆ ಟಿಫನ್ ಮನೆಯಲ್ಲೇ ಮಾಡಿದ್ದೆ, ಈಗ ಮಧ್ಯಾಹ್ನ ಹೊರಗಡೆ ಹೋಗೋಣ ಅಂತಂದರು. ಸೊ ರೆಡಿಯಾಗಿದ್ದೀನಿ, ಇಷ್ಟೇ ಸಿಂಪಲ್ಲಾಗಿ ರೆಡಿಯಾಗಿದ್ದೀನಿ. ಒಂದು ಡ್ರೆಸ್ ಹಾಕ್ಕೊಂಡು ಈಗ ಹೊರಡ್ತಾ ಇದ್ದೀವಿ. ಅಲ್ಲಿ ಹೇಗಿರುತ್ತೆ ನೋಡಿಬಿಟ್ಟು ಕಂಟಿನ್ಯೂ ಮಾಡ್ತೀನಿ ಬ್ಲಾಗ್. ರೋಡ್ ಸೈಡಲ್ಲಿ ಮಸಾಲೆ ಪುರಿ ತಿನ್ನಕ್ಕೆ ಬಂದಿದ್ದೀವಿ ನೋಡಿ.
ಮಧ್ಯಾಹ್ನ ಊಟದಲ್ಲಿ ಕ್ಯಾಪ್ಚರ್ ಮಾಡಿದ್ನ ಹೋಟೆಲ್ದು ನನ್ನ ಮಗ ಡಿಲೀಟ್ ಮಾಡಿಬಿಟ್ಟಿದ್ದಾನೆ. ಸೊ ಅದು ಕ್ಲಿಪ್ಪು ಮಿಸ್ ಆಗಿದೆ. ಈಗ ಈವ್ನಿಂಗ್ ನೈಟ್ ಆಯಿತು. ಅತ್ತೆ ಮನೆಗೆ ಹೋಗ್ಬೇಕಾದ್ರೆ ಹಂಗೆ ರೋಡ್ ಸೈಡಲ್ಲಿ ಪಾನಿಪುರಿ ತಿನ್ಕೊಂಡು ಹೋಗೋಣ ಅಂತ ಪಾನಿಪುರಿ ತಿಂತಾಯಿದ್ದೀವಿ. ಆಮೇಲೆ ಅತ್ತೆ ಮನೆಗೆ ಹೋಗ್ಬೇಕಾದ್ರೆ ಕೇಕು ಮನೆ ಹತ್ರನೇ ಖಾಲಿ ಆಗಿಬಿಟ್ಟಿತ್ತು. ಸೊ ಅವರಿಗೆ, ಅತ್ತೆ ಮಾವನಿಗೆ ಮತ್ತು ಇನ್ನು ನಾದಿನಿ ಮಗಳಿದ್ದಾಳೆ, ಅವಳಿಗೂ ಕೂಡ ಕೇಕ್ನ ತೊಗೊಂಡೋಗ್ಬೇಕಾಗಿತ್ತು. ಪಕ್ಕದಲ್ಲೇ ಬೇಕ್ರಿ ಇತ್ತು. ಕೇಕು ಕೂಡ ತೊಗೊಂಡು ನಾವು ಅಲ್ಲಿ ಮೂರು ಜನಕ್ಕೂ ಕೇಕ್ ತಗೊಂಡು ಮನೆಗೆ ಹೋಗ್ತಾಯಿದ್ದೀವಿ. ಹಾಗೆ ಇವತ್ತು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತು ನಮ್ಮ ಮನೆಯವ್ರ ಕಿವಿಗೆ ನಾನು ಕೊಟ್ಟಿದ್ದ ಓಲೆನ ಇಕ್ಕಿದ್ದೀನಿ, ಅದು ಹೇಗೆ ಕಾಣಿಸ್ತಿದೆ ಅಂತ ನೀವು ಕಮೆಂಟ್ ಸೆಕ್ಷನ್ ಮೂಲಕ ತಿಳಿಸಿ please ಅಂತ ಕೇಳ್ಕೊತಾ ಇದ್ದೀನಿ.
Anniversary special outside food.
ಈಗ ಪಾನಿಪುರಿ ಕೂಡ ತಿಂದು ನಾವು ಈಗ ಮನೆ ಕಡೆಗೆ ಹೊರಡ್ತಾ ಇದ್ದೋ. ಆ ಟೈಮಲ್ಲಿ ಅರಿವು ಹತ್ರ ಒಂದು ಫೇಮಸ್ ಆಗಿರುವಂಥ ಮನೆ ಹೋಟೆಲ್ಲು, ಅಲ್ಲಿ ನಾನ್ ವೆಜ್ ಎಲ್ಲ ಮಾಡ್ತಾರೆ. ಅಲ್ಲಿ ಏನು ಸ್ಪೆಷಲ್ ಅಂತ ಅಲ್ಲಿ ಹೋದಾಗ ತೋರಿಸ್ತೀನಿ ಬನ್ನಿ, ಎಷ್ಟು ಟೇಸ್ಟಿಯಾಗಿರುತ್ತೆ ಅಂತ. ನಮ್ಮನೆಯವರು ನಾನು ಒಂದೇ ಒಂದು ಹನಿ ಕೇಕ್ ತಗೊಂಡು ಅದನ್ನು ಇಬ್ಬರು ಶೇರ್ ಮಾಡ್ಕೊಂಡು ತಿಂತಾಯಿದ್ದೀವಿ. ನನ್ನ ಮಗ ಜ್ಯೂಸ್ ಕೇಳ್ದ, ಅವನಿಗೆ ಜ್ಯೂಸು. ಮತ್ತು ಅರಿವು ಹತ್ರ ಬಂದು ನಾವು ಈಗ ಮನೆ ಹತ್ರ ನೋಡಿ, ಅಲ್ಲೆಲ್ಲ ಫೇಮಸ್ ಆಗಿರುವಂಥ ಫುಡ್ ರೆಸಿಪಿ ಮಾಡ್ತಾಯಿದ್ದಾರೆ, ಅದನ್ನು
ಎಲ್ಲ ತಿಂತಾರ ಕೆಲವಲ್ಲ ಅದಕ್ಕೆ ನಾನು ಬಂದೆ ನಿಮ್ಮಪ್ಪ
Aunty ಎಷ್ಟು?
ತೋರಿಸ್ತಾ ಇದ್ದೀನಿ ಈಗ.
ಬಿಡು ಚಿಕ್ಕಪ್ಪ ಅಂತಂದೆ.
ಅಮ್ಮರ್ ಮಾಡ್ತಿದ್ರು ಅಲ್ಲಿ ಟೆಂಟ್ ಹತ್ರ.
ಹಾಂ
ಒಂದ್ ಹದ್ನಾಲ್ಕು ವರ್ಷದಿಂದ ಮಾಡ್ತಾರೆ.
ಹಿಂಗೇನ್ ಬಂದಿವಲ್ಲ, ಎರಡ್ ಹಾಕ್ಬಿಟ್ಟು ಮೂರನೇ ಅಂದೆ ಕಣವ್ರೆ.
ಹಾಂ ಹದಿನಾಲ್ಕು ವರ್ಷ. ಎಲ್ಲಿಂದ ಬರ್ತಾರೆ ಇಲ್ಲಿಗೆ ತಿನ್ನೋದಕ್ಕೆ?
ಬಗಳೆಲ್ಲ ಬ್ಯಾಟ್ರಿ ಕೊಡ್ತಿದ್ರು ಮೊಬೈಲಲ್ಲಿ
ಎಲ್ಲಿಂದ ಬರ್ತಾರೆ?
ಹಾಂ, ಅಂದರೆ ಸುತ್ತಮುತ್ತ?
ಬರ್ರ ಅಂತ ಆ ಒಬ್ರು ಇಲ್ಲ ಅಲ್ಲಿ,
ಆ, ಪಾಂಡವಪುರ, ಮೈಸೂರು, ಮತ್ತೆ ಮಂಡ್ಯ.
ಹಾಂ
ಒಬ್ರು ಇಲ್ಲ ಅಲ್ಲ ನಮ್ ರೋಡಲ್ಲಿ ಅವ್ರೆ.
ಹಾಂ.
ಎಲ್ಲೆಲ್ಲೋ ಸೀದಾ ಕಣ್ಣ ಕಣ್ಣು ಕಾಣ್ತಾರ
ಜಯಲಕ್ಷ್ಮಿ.
ನಿಮ್ಮ ಹೆಸರು ಅಕ್ಕ?
ಲೈಟ್ ಇದ್ರೆ ಏನು ಕಾಣುವ.
ಅಭಿಲಾಷ.
ಆಮೇಲೆ ನೋಡಿದ್ರು ಒಬ್ರು ಇಲ್ಲ. ಮೂರ್ ತರ್ಸ ಒಂದ್ ಚೂರು ಎಳೆದು ಬಿಟ್ರೆ ಇಡೀ ಕಾರ್
ಆಂಟಿ, ಏನೇನು ಮಾಡ್ತೀರಾ?
ಟಿಕ್ ಟಾಕ್ ಮಾಡ್ತಾ ಇದ್ದೀರಾ?
ನೋಡ್ದೆ ಕರೆಂಟ್
ಟಿಕ್ ಟಾಕ್ ಇಲ್ಲ, ಹಂಗೆ ಹೇಳಿ.
ಹಾಕ್ತವ್ರೆ. ನೋಡೋಣ ನೋಡೋಣ,
ತಲೆ ಮಾಂಸ, ಬೋಟಿ,
ಹಾಂ
ಇದು ಈಗ ಬೀಗ ತೆಗಿಬೇಕು
ಮತ್ತೆ ಕೈಮಾ, ಚಿಕನ್ ಕೈಮಾ, ಮಟನ್ ಕೈಮಾ, ಲಾಕಿ,
ಹಾಂ.
ನೋಡ ಹಂಗೆ ಅಂದ್ಬಿಟ್ಟು ತೋರ್ದೆ.
ಬ್ಲೆಡ್, ಮತ್ತೆ ತವಾ ಮೀನು, ಸಾಂಬಾರ್ ಮೀನು.
ಕರೆಂಟ್ ಬರ್ತದಲ್ಲಪ್ಪ ಅಂದೆ.
ಆಮೇಲೆ ಇದು ಕೈಮಾ ಉಂಡೆ.
ಗಮನದಲ್ಲಿ
ಹಾ, ಕೈಮಾ.
ಹಾಂ, ಇಲ್ಲಿ ಜಾಸ್ತಿ ಫೇಮಸ್ಸು?
ಬಿಸಾಕ್ಬಿಟ್ಟು ತೋರ್ದೆ ನೋಡ ವೈರ್.
ಇದು ತಲೆ ಮಾಂಸ, ಬೋಟಿ ಮೇಡಮ್, ಸಾಂಬಾರ್ ಮೀನು.
ಹಾಂ ಹಾಂ, ಸರಿ.
ಅವತ್ತು ನಾನು ಹೇಳ್ದೆ, ನೀವೆಲ್ಲ
ಸಾಂಬಾರ್ ಮೀನು ಜಾಸ್ತಿ.
ತವಾ ಮೀನು, ಸಾಂಬಾರ್ ಮೀನು, ಲಾಕಿ, ಬೋಟಿ, ತಲೆ ಮಾಂಸ.
ಏನಿದ್ರು ನಿಮ್ಗೆಲ್ಲಾರು ಸಾಯ್ತೀನಿ, ನನಗಿಂತೂ ಬ್ರಿಲಿಯಂಟ್ ಅಲ್ಲ ನೀವು, ನೀವೇನು.
ಇಷ್ಟು ಫೇಮಸ್ಸು.
ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ. Thank you for watching my videos.